ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ, ಇವಾಗ ನಾವು ನಮ್ಮ ಜನಪರ ಲಕ್ಕಿ ಡ್ರಾ ಬಗ್ಗೆ ಈಗಾಗಲೇ ಟೋಕನ್ ಎಲ್ಲ ನಮಗೆ ಬಂದಿದೆ. ಹಾಗಾಗಿ ಇವಾಗ ಯಾರು ನಮ್ಮ ಮೆಂಬರ್ ಆಗಿದ್ದಾರೆ ಅವರಿಗೆ ಎಲ್ರಿಗೂ ಕೂಡ ಇವಾಗ ಟೋಕನ್ ನಾವು ವಿತರಿಸ್ತಾ ಇದ್ದೇವೆ. ಈಗಾಗಲೇ ಬೇಕಾದಷ್ಟು ಕಾಲ್ ಬರ್ತಾ ಇದೆ, ಸರ್ ನಮ್ಮ ನಂಬರ್ ಹಾಕಿ, ನಮ್ಮ ನಂಬರ್ ಹಾಕಿ, ನಮ್ಮ ನಂಬರ್ ಹಾಕಿ, ನಮಗೆ ಲಕ್ಕಿ ಕೂಪನ್ ಬೇಕಾದ ಬೇಕಾದಷ್ಟು ಕಾಲ್ ಬರ್ತಾಯಿದೆ. ಯೂಟ್ಯೂಬ್ನಿಂದನೇ ಬೇಕಾದಷ್ಟು ಕಾಲ್ ಬರ್ತಾಯಿದೆ, 31 ಜಿಲ್ಲೆಯಿಂದಲೂ ಕಾಲ್ ಮಾಡ್ತಾ ಇದ್ದಾರೆ. ಹಾಗೆ ನಮಗೆ ಅಂತೂ ತುಂಬಾ ಟೆನ್ಷನ್ ಆಗಿಬಿಟ್ಟಿದೆ. 1 ವೀಕಿಂದ ನಾವು ಇಲ್ಲೇ ಕುತ್ಕೊಂಡಲ್ಲೇ ವರ್ಕ್ ಮಾಡ್ತಿದ್ದೇವೆ. ನೋಡಿ, ಇಲ್ಲಿ ಫುಲ್ಲು ಕೂಪನ್, 2000 ಕೂಪನ್ ಮಾಡಿದವರು 4000 ಕೂಪನ್ ಆರ್ಡರ್ ಮಾಡಿದ್ದೇವೆ. ನೋಡಿ, ಇವಾಗ ಫುಲ್ಲು ಇಲ್ಲೆಲ್ಲ ಫುಲ್ಲು ನಮಗೆ ಬೇಕಾದಷ್ಟು ಫುಲ್ಲು ಆರ್ಡರ್ ಮಾಡಿ, ಇದಕ್ಕೆ ಪ್ಯಾಂಪ್ಲೆಟ್ಸ್ ಬೇಕು, ಯಾವ್ದು ಬೇಕು, ಹಾಗೆ ಎಲ್ಲವನ್ನು ಕೂಡ ನಾವು ಇವಾಗ ಅರೇಂಜ್ಮೆಂಟ್ ಮಾಡಿ ಎಲ್ಲ ಕೂಡ ವಿತರಿಸ್ತಾ ಇದ್ದೇವೆ. ಕೂಪನ್ ಹಾಗೂ ಯಾರು ನಮ್ಮ ಮೆಂಬರ್ಶಿಪ್ ಆಗಿದ್ದಾರೆ ಅವರಿಗೆ ಕೂಪನ್ ಹಾಗೂ ಹಾಗೆ ಪ್ಯಾಂಪ್ಲೆಟ್ಸ್ ಅನ್ನು ಕೂಡ ನಾವು. ಹಾಗಾಗಿ ನೋಡಿ, ಇನ್ನೊಮ್ಮೆ ನಾನು ಇವತ್ತೊಂದು ಸ್ಪೆಷಲ್ ಆಗಿ ನಿಮಗೆ ಎಲ್ಲದರ ಬಗ್ಗೆ ವಿವರಿಸಿ ಹೇಳ್ತಾ ಇದ್ದೇನೆ. ನೋಡಿ, ನಿಮಗೆ ಕೂಡ ನಮ್ಮ ಜನಪರ ಡ್ರಾ, ಸೌಹಾರ್ದತೆ ಡ್ರಾ ಆಗಿ ನಿಮಗೆ ಕೂಡ ಜಾಯಿನ್ ಆಗಬೇಕಂದಿದ್ರೆ ತಕ್ಷಣ ಕಾಲ್ ಮಾಡಿ. ಯಾಕೆಂದರೆ ಇದರ ನಿಮಗೆ ವಾರ ವಾರನೋ ತಿಂಗಳು ತಿಂಗಳು ಕಟ್ಟಲಿಕ್ಕಿಲ್ಲ. ಜಸ್ಟ್ 777 ರೂಪಾಯಿ ಪೇ ಮಾಡಿದರೆ ನಿಮಗೆ ನಾವು ಕೂಪನ್ ಕೊಡ್ತೇವೆ. 10 ಬೈಕ್ ಪಡೆದುಕೊಳ್ಳುವ ಅವಕಾಶ. ಇದರಲ್ಲಿ ನಿಮಗೆ ಯಾವುದು ಕೂಡ ಟೆನ್ಷನ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದೇ ಬರುವ ಅಕ್ಟೋಬರ್ 27 ದಿನಾಂಕದಂದು ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಕಾರ್ಯಕ್ರಮ ನಡಲಿಕ್ಕಿದೆ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರುವಾಗ ನಿಮಗೆ ನೋಡ್ಬೋದು, ಲೈವಲ್ಲೇ 3000 ಕಾಯಿನ್ಗಳು ಈ ಥರ ಇಡ್ತೇವೆ, ನಿಮಗೆ ಬಂದು ನೋಡ್ಬೋದು. ನೀವು ಚಾಯ್ಸ್ ಮಾಡಿದ ನಾವು ಉದಾಹರಣೆಗೆ ನೋಡಿ, 14 ನಂಬರ್, ಈ 14 ನಂಬರ್ ನೀವು ಪ್ರೋಗ್ರಾಮ್ ದಿವಸ ಬಂದಾಗ ನಿಮಗೆ ನೋಡ್ಬೋದು, ಸ್ಟೇಜಲ್ಲಿ ಈ ನಂಬರ್ ಇದೆ ಅಂತ ನಿಮಗೆ ಚೆಕ್ ಮಾಡ್ಕೊಳ್ಬೋದು. ಈಗಾಗಲೇ ಅದೆಷ್ಟೋ ಜನಗಳು ಲಕ್ಕಿ ನಂಬರ್ ಚಾಯ್ಸ್ ಮಾಡಿ ಆಗಿದೆ. ಈಗಾಗಲೇ ಕೆಲವರು ಕಾಲ್ ಮಾಡ್ತಿದ್ದಾರೆ ಲಕ್ಕಿ ನಂಬರ್ಗೆ, ಅವರು ಕಾಲ್ ಮಾಡೋ ಲಕ್ಕಿ ನಂಬರ್ ಹೋಗಿ ಬಿಟ್ಟಿದೆ, ಬೇರೆ ಬೇರೆ ಚಾಯ್ಸ್ ಮಾಡಬೇಕಂತ ಟೈಮ್ ಬಂದು ಮುಟ್ಟಿದೆ. ಹಾಗಾಗಿ ತಕ್ಷಣ ನಿಮ್ಮ ಲಕ್ಕಿ ನಂಬರ್, ತಕ್ಷಣ ಜಾತಕ ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಏನೇ ಆಗಲಿ, ಹೇಗೆ ಆಗಿದ್ರೂ ಪರವಾಗಿಲ್ಲ, ತಕ್ಷಣ ನಿಮ್ಮ ಲಕ್ಕಿ ನಂಬರ್ ಚಾಯ್ಸ್ ಮಾಡಬೇಕಂದಿದ್ರೆ ತಕ್ಷಣ ಕಾಲ್ ಮಾಡಿ. 2-3 ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕೆ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನೀವು ಇದಕ್ಕೆ ಲಕ್ಕಿ ನಂಬರ್ ಇವಾಗಲೇ ಪರ್ಚೇಸ್ ಮಾಡಿ, ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ. ನಿಮಗೆ ನೋಡ್ಬೋದು, ಈಗಾಗಲೇ 4000 ಕೂಪನ್ಗಳು ನಾವು ಇಲ್ಲಿ ತಂದಿಟ್ಟಿದ್ದೇವೆ. ನಿಮಗೆ ನೋಡ್ಬೋದು ಕೂಪನ್ಗಳು ಹಾಗೆ ಫುಲ್ ಇವಾಗ ವರ್ಕ್ ಮಾಡ್ತಾ ಇದ್ದೇವೆ. ನೋಡಿ, 1 ವೀಕಿಂದ ಫುಲ್ ವರ್ಕ್ ಮಾಡ್ತಿದ್ದೇವೆ. ಬೇಕಾದಷ್ಟು ನಮಗೆ ಒಮ್ಮೊಮ್ಮೆ ಕನ್ಫ್ಯೂಸ್ ಆಗ್ತದೆ, ಯಾರಿಗೂ ಕೂಡ ಏನೋ ತೊಂದರೆ ಆಗಬಾರ್ದಂತ ನಾವು ಕೂಡ ಇದೊಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಪ್ರೋಗ್ರಾಮ್ ಕೂಡ ಚೆನ್ನಾಗಿ ನಡಲಿಕ್ಕಿದೆ, ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನನ್ನ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ. Thank you.